ಬೆಳಗಾವಿ ನಗರದಲ್ಲಿ ನಮ್ಮ ಕಾರ್ಪೊರೇಷನ್ ಮುಖಾಂತರ ಮಹಾಪ್ರಸಾದ ಆಯೋಜನೆ ಮಾಡ್ತಾ ಇದ್ದಾರೆ. ನಾನು ಕಾರ್ಪೊರೇಷನ್ ಇಡೀ ಕಾರ್ಪೊರೇಷನ್ಗೆ, ಮೇಯರ್ಗೆ, ಉಪಮೇಯರ್ಗೆ ಹಾಗೂ ಕಾರ್ಪೊರೇಷನ್ ಕಮಿಷನರ್ಗೆ ನಾನು ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಇದು ಯಾಕೆ ಮುಖ್ಯ ಅಂದರೆ, ವಿಸರ್ಜನಾ ಮೇನ್ ವಿಸರ್ಜನಾ ದಿನದಲ್ಲಿ ನಮ್ಮ ನಗರ ಬಿಟ್ಟು ಹೊರಗಡೆಯಿಂದ ಲಕ್ಷಾಂತರ ಭಕ್ತರು ಬರ್ತಾರೆ. ಅವರಿಗೆ ಊಟ, ತಿಂಡಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಕಲ್ಪಿಸೋದು ನಾವು ಬರೇ ಖಾಸಗಿ ಸಂಸ್ಥೆಗಳ ಮೇಲೆ, ಹೋಟೆಲ್, ರೆಸ್ಟೋರೆಂಟ್ಗಳ ಮೇಲೆ ಬಿಡಲಿಕ್ಕೆ ಆಗಲ್ಲ. ಆ ನಿಟ್ಟಿನಲ್ಲಿ ಕಾರ್ಪೊರೇಷನ್ನಿಂದ ಅವರ ಸ್ವಂತ ಬಡ್ಜೆಟಿಂದ, ದುಡ್ಡಿಂದ ಸಾವಿರಾರು ಭಕ್ತರಿಗೆ ಯಾರ್ಯಾರಿಗೆ ಅವಶ್ಯಕತೆ ಇರುತ್ತೆ ಬೇರೆ ಬೇರೆ ಸ್ಪಾಟ್ಗಳಲ್ಲಿ ಪೊಲೀಸ್ ಕಮಿಷನರ್ ಜೊತೆ ಮಾತಾಡಿಕೊಂಡು ಒಂದೇ ಸ್ಥಳದಲ್ಲಿ ಮಾಡಿದ್ದೀವಿ ಅಂದರೆ ಸ್ವಲ್ಪ ಹಗ್ಗ ಜಗ್ಗ ಆಗ್ಬೋದು. ಅದರಿಂದ ಬೇರೆ ಬೇರೆ ಸ್ಥಳಗಳಲ್ಲಿ ನಾವು ಡೆಸಿಗ್ನೇಟ್ ಮಾಡಿಕೊಂಡು ಈ ಮಹಾಪ್ರಸಾದವನ್ನು ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಕಾರ್ಪೊರೇಷನ್ ಈ ಒಂದು ಕೆಲಸ ಮಾಡ್ತಾ ಇದೆ.